ನಾಡಿನಾದ್ಯಂತ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಅಂತ ಹೊರಟಾಗ ನಾನು ಆವತ್ತು ಆಗಲೂ ಮುಖ್ಯಮಂತ್ರಿಗಳಾಗಿದ್ದಂಥ ಈಗ ಈಗಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಅವತ್ತು ಕೇಳಿದ್ದೆ, ಮೈಸೂರಿನ ಜನ ಧನ್ಯತೆಯಿಂದ ನೆನಪು ಮಾಡಿಕೊಳ್ಳುವಂಥದ್ದು, ಅವರ ಅನ್ನ ತಿಂತಾ ಇರುವಂಥದ್ದು, ವಿದ್ಯೆಯನ್ನು ಕಲಿತಾ ಇರುವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿರುವಂತಹ ಕನ್ನಂಬಾಡಿ ಕಟ್ಟೆಯಿಂದ, ಅವರು ಸ್ಥಾಪಿಸಿದಂಥ ಮೈಸೂರು ವಿಶ್ವವಿದ್ಯಾಲಯದಿಂದ, ಹಾಗೆ ಅವರೇ ಸ್ಥಾಪಿಸಿರುವಂತಹ ಮೈಸೂರು ಮೆಡಿಕಲ್ ಕಾಲೇಜ್ ಇರ್ಬೋದು, ಅವರು ಸ್ಥಾಪಿಸಿದಂತಹ ಹತ್ತಾರು ಕಾರ್ಖಾನೆಗಳಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಆಶ್ರಯದಾತರು, ಪ್ರೇರಕ ಶಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅನ್ನ ಕೊಟ್ಟವರವರು, ವಿದ್ಯೆ ಕೊಟ್ಟವರವರು, ಹಿಂದುಳಿದ ಜಾತಿ ಜನಾಂಗಗಳಿಗೆ ಜ ದೇಶದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮೀಸಲಾತಿಯನ್ನು ಜಾರಿಗೆ ತಂದಂಥವ್ರವರು. ಅವರ ಜಯಂತಿಯನ್ನು ಒಬ್ಬ ಮೈಸೂರಿನ ಮಗನಾಗಿ ನೀವು ಆಚರಣೆಯನ್ನು ಮಾಡಬೇಕಿತ್ತು ಇಡೀ ನಾಡಿನಾದ್ಯಂತ. ಯಾಕೆಂದರೆ ಇಡೀ ನಾಡಿಗೆ ಅವರೊಬ್ಬರು ಆದರ್ಶಪ್ರಾಯ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂತ ಹೇಳಿದ್ದೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ನಮ್ಮ ಕನ್ನಡ ಚಳುವಳಿ ಕೇಂದ್ರ ಸಮಿತಿಯವರು ಮಾಡ್ತಾ ಇದ್ದಾರೆ, ಭಾಳ ಖುಷಿ ವಿಚಾರ. ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ನಾನು ಹೇಳಬೇಕಾದ ಅಗತ್ಯನೇ ಇಲ್ಲ. ಯಾಕೆಂದರೆ ಮೈಸೂರಿನಲ್ಲಿ ಈ ಒಂದು ಮೈಸೂರು ಸಂಸ್ಥಾನದಲ್ಲಿರುವಂಥವ್ರು ಪ್ರತಿನಿತ್ಯವೂ ಕೂಡ ಅವರ ಅನುಭವಕ್ಕೆ ಬರುವಂತಹ ಹತ್ತಾರು ಕೊಡುಗೆಗಳನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಕೊಟ್ಟಿದ್ದಾರೆ. ಇಲ್ಲಿಂದ ಕನ್ನಂಬಾಡಿ ಕಟ್ಟೆಯಿಂದ ಚಿತ್ರದುರ್ಗದವರೆಗೆ ಇರುವಂತಹ ಕೆರೆ ಕಟ್ಟೆವರೆಗೂ ಕೂಡ ಪ್ರತಿಯೊಬ್ಬರು ನೆನಪು ಮಾಡಿಕೊಳ್ಳೇಬೇಕು. ಮೈಸೂರಿಂದ ಭದ್ರಾವತಿವರೆಗೂ ಕಾರ್ಖಾನೆಗಳನ್ನು ಅವ್ರನ್ನೇ ನೆನಪು ಮಾಡಿಕೊಳ್ಳೇಬೇಕು. ಮನೆಯಲ್ಲಿ ಲೈಟ್ ಉರಿತಾ ಇದೆ ಅಂತಂದರೆ ಇವಾಗ ಅದು ಮೈಸೂರು ಲ್ಯಾಂಪ್ಸ್ ಇಲ್ಲ ಬಿಡಿ, ಆದರೆ ಸ್ನಾನದ ಮನೆಗೆ ಹೋದ್ರೂ ಕೂಡ ಮೈಸೂರು ಸ್ಯಾಂಡ್ಲು ಸೋಪೆ, ಬಂದು ಲೈಟ್ ಹಾಕಿದ್ರು ಮೈಸೂರು ನಮ್ಮದು ಲ್ಯಾಂಪ್ಸೆ. ಹೀಗೆ ಜೀವನದ ಪ್ರತಿಯೊಂದು ಅಂಶಗಳನ್ನು ಕೂಡ ಆವರಿಸಿದಂತಹ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾನು ಇತ್ತೀಚೆಗೆ ಮೊನ್ನೆ ನಮ್ಮ ಸಂಸದರಾಗಿರುವಂಥ ಯದುವೀರವ್ರನ್ನ ಟೀಕೆಯನ್ನು ಮಾಡ್ತಾ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಒಂದು ಅಪದ್ಧತನ ಮಾತನಾಡಿದಾಗ ನಾನು ಹೇಳಿದೆ, ಸಂಸ್ಥಾನನ ಎಳೆದು ತರಬೇಡಿ ಅಂತ. ಯಾಕೆಂತಂದರೆ ಈ ಸಂಸ್ಥಾನ ಬರೀ ನಮ್ಮ ಅಭಿವೃದ್ಧಿಯ ವಿಚಾರದಲ್ಲಿ ಮಾತ್ರ ಕೊಡುಗೆಯನ್ನು ಕೊಟ್ಟಿರೋದಲ್ಲ. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ ಆಗಿದ್ದರೆ ಟಿಪ್ಪು ಸುಲ್ತಾನ್ ಇರುವಂಥ ಸಂದರ್ಭದಲ್ಲಿ ಪರ್ಷಿಯನ್ ಆಡಳಿತ ಭಾಷೆ ಆಗಿತ್ತು. ಇವತ್ತು ನಿಮ್ಮ ಯಾವುದೇ ಲ್ಯಾಂಡ್ ಡಾಕ್ಯುಮೆಂಟ್ಗಳು ತೊಗೊಳ್ಳಿ, ಅದು ಪಹಣಿ ಇರ್ಬೋದು, ಪಟ್ಟೆ ಇರ್ಬೋದು, ನಿಮಗೆ ಕಿರ್ದಿ ಇರ್ಬೋದು, ಬಗೈರ್ ಹುಕುಂ ಇರ್ಬೋದು, ಅಥವಾ ನೀವು ಯಾವುದೇ ಶಬ್ದಗಳನ್ನು ತೆಗೆದು ನೋಡಿ ಎಲ್ಲ ಪರ್ಷಿಯನ್ ವರ್ಡ್ಗಳು. ಟಿಪ್ಪು ಸುಲ್ತಾನ ನಂತರ ಮತ್ತೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಪಟ್ಟಕ್ಕೆ ಬಂದಾದ ನಂತರ ನಮ್ಮ ಮೈಸೂರಿನ ಸಂಸ್ಥಾನ ಕನ್ನಡವನ್ನು ಆಡಳಿತ ಭಾಷೆಯಾಗಿ ಮಾಡಿದ್ದು ನಮ್ಮ ಮೈಸೂರಿನ ಸಂಸ್ಥಾನ. ಹಾಗೆ ಕನ್ನಡಕ್ಕೆ ದೊಡ್ಡ ಕೊಡುಗೆ ಇದೆ ಅವ್ರದ್ದು. ಅಷ್ಟು ಮಾತ್ರ ಅಲ್ಲ, ಇವತ್ತು ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಡೆನೂ ಕೇಂದ್ರಗಳಿದ್ದಾವೆ, ಜಿಲ್ಲೆ ಹಂತದಲ್ಲಿದೆ, ತಾಲೂಕು ಹಂತದಲ್ಲಿದ್ದಾವೆ. ನಾವು ಸಾಹಿತ್ಯ ಸಮ್ಮೇಳನ ಪ್ರತಿ ವರ್ಷವೂ ಕೂಡ ಮಾಡ್ತೀವಿ. ವರ್ಷಕ್ಕೊಂದ್ಸರಿ ಅದ್ಧೂರಿಯಾಗಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಮಾಡ್ತೀವಿ. ಆದರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಆಗ್ಬೇಕಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಚಾಮರಾಜಪೇಟೆನಲ್ಲಿ, ಮೈಸೂರಿನ ಚಾಮರಾಜಪೇಟೆನಲ್ಲಿ ಒಂದು ಆಫೀಸ್ ಇದೆ. ಅದು ಹಂಡ್ರೆಡ್ ಇಯರ್ ಓಲ್ಡ್ ಅದು ಬಿಲ್ಡಿಂಗ್ ಇದೆ. ಆ ಚಾಮರಾಜಪೇಟೆ ಆಫೀಸು ಸ್ಥಾಪನೆ ಆಗಲಿಕ್ಕೆ ಕಾರಣ ಯಾರು? ಅವತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೆಳಗಡೆ ಅವರ ಆಶ್ರಯದಲ್ಲಿ ಅವರ ಕೃಪೆಯಿಂದ ಮೈಸೂರಿನ ದಿವಾನರಾಗಿದ್ದಂಥ ವಿಶ್ವೇಶ್ವರಯ್ಯನವರು ನಾಡು ನುಡಿಯ ಅಭಿವೃದ್ಧಿ ಬಗ್ಗೆ ಯೋಚನೆಯನ್ನು ಮಾಡಿ ಕೃಷ್ಣರಾಜ ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದ ಮತ್ತು ಅವರ ಕೃಪೆಯಿಂದಾಗಿ ಅವರು ಒಂದು ಮೈಸೂರು ಎಕನಾಮಿಕ್ ಫೋರಮ್ ಅಂತ ಕಾನ್ಫರೆನ್ಸ್ ಅಂತ ಮಾಡ್ತಾರೆ. ಯಾಕಂದರೆ ಮೈ ಇಡೀ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತ ಹೆಸರಿರುತ್ತೆ. ಆ ಒಂದು ಕಾನ್ಫರೆನ್ಸ್ ಆದ ನಂತರ ಅಲ್ಲಿ ಎಚ್ ವಿ ನಂಜುಂಡಯ್ಯನವರು ಇದ್ದರು. ಕನ್ನಡದ ಸಮಗ್ರ ಅಭಿವೃದ್ಧಿಗೆ ಏನೇನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರು ಕೆಲವು ಅಂಶಗಳನ್ನು ಮುಂದಿಟ್ಕೊಂಡ್ರು. ಒಂದು ಕನ್ನಡ ಸಾಹಿತಿಗಳಿರ್ಬೋದು, ಕನ್ನಡಕ್ಕೆ ಸಂಬಂಧಪಟ್ಟಂಥ ಹೋರಾಟಗಾರರಿರ್ಬೋದು, ಎಲ್ಲರ ಸಭೆಯನ್ನು ಕರೆದ್ರು. ಪ್ರತಿಯೊಬ್ಬರಿಂದಲೂ ಮಾಹಿತಿಯನ್ನು ಪಡೆದು ಒಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ಆಗಿ ಕೊನೆಗೆ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅದಕ್ಕೆ ಒಂದು ಚಿಂತನೆ ಬಂದು, ಒಂದು ಪರಿಪಕ್ವತೆ ಬಂದು ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಆರಂಭವಾಯಿತು. ಬಹುಶಃ ಸಾವಿರದ ಒಂಬೈನೂರ ಮೂವತ್ತೊಂದರಿಂದಲೇನೋ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಪ್ರಾರಂಭವಾದವು. ಪ್ರತಿಯೊಂದಕ್ಕೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪೆ, ಆಶ್ರಯ, ಪ್ರೋತ್ಸಾಹ, ಅವರ ಔದಾರ್ಯ ಅದರೊಳಗಡೆ ಇದೆ. ಹಾಗಾಗಿ ಇವತ್ತು ನಾವು ಕನ್ನಡ ಅಂತ ಹೇಳಿ ಮಾತಾಡಬೇಕಾದ್ರೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಹಾಂ ಅದು ಹೇಳಿದೆ ಹೇಳಿ ಮ ಕನ್ನಡ ಅಂತ ಮಾತಾಡಬೇಕಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ನಾವು ಧನ್ಯತೆಯಿಂದ, ಪೂಜ್ಯ ಭಾವನೆಯಿಂದ ನೆನಪು ಮಾಡಿಕೊಳ್ಳೇಬೇಕಾಗುತ್ತೆ. ಅಷ್ಟು ಕೊಡುಗೆಯನ್ನು ಕೊಟ್ಟಿರುವಂಥ ವ್ಯಕ್ತಿ. ಇವತ್ತಿನ ಯೋಚನೆಯನ್ನು ಮಾಡಿ ಮೈಸೂ ನಮ್ಮ ಕರ್ನಾಟಕದ ಪಾಲಿಗೆ ಬೆಂಗಳೂರು ಅನ್ನೋದು ಕಾಮಧೇನು. ಒಂಥರ ಕೇಳಿದ್ದನ್ನೆಲ್ಲ ಕೊಡುವಂಥ ರೀತಿಯಲ್ಲಿ ಕಾಮ ಬೆಂಗಳೂರಿದೆ. ಆ ಬೆಂಗಳೂರನ್ನು ಕಟ್ಟಿದಂತಹ ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಂಥವ್ರು ಕೆಂಪೇಗೌಡರು. ಆದ್ರೆ ಬೆಂಗಳೂರಿಗೆ ಒಂದು ಕುಡಿಯೋ ನೀರು ಕೆಂಪೆ ಕೆಂಪೇಗೌಡರು ಆ ಕಾಲದಲ್ಲೇ ಸಾವಿರಾರು ಕೆರೆಕಟ್ಟೆಗಳನ್ನು ಮಾಡಿರು. ಆದರೆ ಬೆಂಗಳೂರು ಬರ್ತಾ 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 ಬೆಳೆದು ಬೆಳೆದು ಕೋಟ್ಯಾಂತರ ಜನಸಂಖ್ಯೆ ಆಯ್ತಲ್ಲ, ಅದಕ್ಕೆ ನೀರು ಕೊಡಬೇಕಲ್ಲ. ಆ ಇವತ್ತು ಬೆಂಗಳೂರು ಉಸಿರಾಡಬೇಕು ಅಂತೇಳಿ ಹೇಳಿದರೆ ಕೆರೆಕಟ್ಟೆಗಳು, ಕೆಂಪೇಗೌಡರು ಕಟ್ಟಿದಂಥ ಕೆರೆಕಟ್ಟೆಗಳು ಸಾಕಾಗೋದಿಲ್ಲ. ಕೆರೆಕಟ್ಟೆಗಳಿಂದ ಮುಳುಗಿಸ್ಬಿಟ್ಟು ನಮ್ಮ ರಾಜಕಾರಣಿಗಳು ಎಲ್ಲ ಲೇಔಟ್ ಮಾಡಿ ಆದ ನಂತರ ಅದಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಎದುರಾದಾಗ ಆ ಕುಡಿಯೋ ನೀರು ಕೊಡ್ತಾ ಇರುವಂಥದ್ದು ನಮ್ಮ ಕಾವೇರಿಯಿಂದ, ಕನ್ನಂಬಾಡಿ ಕಟ್ಟೆಯಿಂದ. ಆ ಕನ್ನಂಬಾಡಿ ಕಟ್ಟೆಯನ್ನು ಕೂಡ ಕಟ್ಟಿದಂಥವ್ರು ಆವತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅದರೊಂದ್ರ ಬಗ್ಗೆ ದೂರದೃಷ್ಟಿಯನ್ನು ಇಟ್ಕೊಂಡು ಅದ್ರ ಬಗ್ಗೆ ಯೋಚನೆಯನ್ನು ಮಾಡಿ ಕಟ್ಟಿದಂಥವ್ರು.
ಅದು ನಮ್ಮ ಮೈಸೂರಿನ ಮಹಾರಾಜರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವತ್ತು ಬೆಂಗಳೂರು ಕರ್ನಾಟಕದ ಒಟ್ಟು ಆದಾಯ ಏನು ಬರ್ತದೆ ಅದರಲ್ಲಿ ಐವತ್ತಾರರಿಂದ ಐವತ್ತೇಳು ಪರ್ಸೆಂಟ್ ಆದಾಯ ಬೆಂಗಳೂರು ಒಂದರಿಂದ ಬರ್ತಾ ಇದೆ. ಆರೂವರೆ ಸಾವಿರ ಸಾಫ್ಟ್ವೇರ್ ಕಂಪನಿಗಳಿವೆ, ತೊಂಬತ್ತೆರಡು ಬಿ ಟಿ ಕಂಪನಿಗಳಿದ್ದಾವೆ. ಇವತ್ತು ಇಷ್ಟೂ ಕಂಪನಿಗಳು ನಮ್ಮ ಕನ್ನಂಬಾಡಿ ಕಟ್ಟೆಯಿಂದ ಕೊಡುವಂಥ ನೀರಿನಿಂದ ನಡೀತಾ ಇದ್ದಾವೆ ಇವತ್ತು. ಹಾಗಾಗಿ ಇವತ್ತು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿರುವಂಥ ಬೆಂಗಳೂರು ಉಸಿರಾಡ್ತಿದ್ರು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ದೊಡ್ಡ ಕೊಡುಗೆ ಇದೆ. ಅವರು ನಮ್ಮ ಮೈಸೂರಿನ ಮಹಾರಾಜರು. ಇಡೀ ದೇಶವೇ ಒಂದು ಗೌರವದಿಂದ ನೋಡುವಂತಹ ಆಡಳಿತವನ್ನು ಈಗಿನ ರಾಜಕಾರಣಿಗಳಿಗೂ ಕೂಡ ಮೇಲ್ಪಂಕ್ತಿ ಆಗುವಂಥ ಆದರ್ಶಪ್ರಾಯವಾದಂತಹ ಒಂದು ಆಡಳಿತ ವ್ಯವಸ್ಥೆಯನ್ನು ಕೊಟ್ಟಂತಹ ಮಹಾರಾಜರು ನಮ್ಮವರು ಅನ್ನೋದು ನಮಗೆ ಖಂಡಿತ ಖುಷಿನ ಕೊಡುತ್ತೆ. ಇನ್ನು ಹತ್ತಾರು ತಲೆಮಾರು ಬಂದ್ರೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮ ಜೊತೆ ಇವತ್ತು ಇಲ್ಲದೇ ಇದ್ರೂ ಕೂಡ ಇನ್ನು ಹತ್ತಾರು ತಲೆಮಾರು ಬಂದ್ರೂ ಅವರನ್ನು ನೆನಪು ಮಾಡಿಕೊಳ್ಳೇಬೇಕು. ಅಂತಹ ಒಂದು ಮೇರು ವ್ಯಕ್ತಿತ್ವ ನಾಲ್ವಡಿ ಕೃಷ್ಣರಾಜ ಒಡೆಯರ್ದಾಗಿತ್ತು. ಅವ್ರನ್ನ ನಮ್ಮ ಕನ್ನಡಿ ಚಳು ಚಳುವಳಿ ಕೇಂದ್ರ, ನಮ್ಮ ಮುಗುರು ನಂಜುಂಡಸ್ವಾಮಿಯವರು ಅವ್ರ ಬಗ್ಗೆ ಧನ್ಯತೆಯಿಂದ ನೆನಪು ಮಾಡಿಕೊಂಡು, ಕಾರ್ಯಕ್ರಮ ದೊಡ್ಡದೋ ಸಣ್ಣದೋ ಆದರೆ ಕೃತಜ್ಞತಾ ಭಾವ ಅಂತಿರುತ್ತಲ್ಲ ಮನುಷ್ಯನಲ್ಲಿ. ನಮಗೆ ಒಂದು ಮನೆಯಲ್ಲಿ ನೀವು ನೋಡಿ, ನಾವು ಯಾವ್ದಾದ್ರು ಒಂದು ಪ್ರಾಣಿ ಸಾಕಿದ್ರೂ ಕೂಡ ನಾವು ಬಂದರೆ ಅದು ಏನು ಅಂತಂದರೆ ದಣಿ ಬಂದಾಗ ಅದು ಭಾಳ ಧನ್ಯತೆಯಿಂದ ಬರುತ್ತದು, ನಮ್ಮ ಪ್ರೀತಿಯಿಂದ ನಮ್ಮ ಜೊತೆ ಇರುತ್ತೆ. ಒಂದು ಸಾಕು ಪ್ರಾಣಿಗಳಿಂದ, ಅದು ಹಸುವಿಂದ ಹಿಡಿದು ಬೇರೆ ಪೆಟ್ಸ್ ಇರ್ಬೋದು, ಯಾವುದೇ ಆಗಲಿ. ಹಾಗೆ ನಮಗೆ ಮಹಾರಾಜರನ್ನುಂಟಲ್ಲ, ನಮ್ಮನ್ನು ಭಾಳ ಮಕ್ಕಳಂತೆ ಅವರು ಸಾಕಿ ಸಲುಹಿದ್ದಾರೆ. ನಾವು ಕೂಡ ಆ ಧನ್ಯತಾ ಭಾವ ಇರಬೇಕು. ಈಗ ಎಷ್ಟೋ ಸರಿ ನಾವು ಈ ಕೃತಜ್ಞತಾ ಭಾವ ಧನ್ಯತಾ ಭಾವನ ಮರೆತು ಬಿಡ್ತೀವಿ ನಾವು ಎಷ್ಟೋ ಸಂದರ್ಭದಲ್ಲಿ. ಕಣ್ಮರೆ ಆದಾಗ out of sight out of mind ಅನ್ನೋ ಥರದಲ್ಲಿ ಆಗೋಗ್ಬಿಡುತ್ತೆ. ಆದ್ರೂ ಕೂಡ ನಮ್ಮ ಜೊತೆ ಇಲ್ಲದೇ ಇದ್ರೂ ಅವ್ರನ್ನ ನೆನಪು ಮಾಡಿಕೊಂಡು ಅವರ ಜಯಂತಿನ ಆಚರಣೆ ಮಾಡಲಿಕ್ಕೆ ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಆಯೋಜನೆಯನ್ನು ಮಾಡಿರುವಂಥ ಮುಗುರು ನಂಜುಂಡಸ್ವಾಮಿಯವರು, ಅವರೆಲ್ಲ ಸ್ನೇಹಿತರು, ನಟರಾಜ್ ಜೋಯಿಸರು ಇದ್ದಾರೆ, ನಮ್ಮ ಹೆಳವರುಂಡಿ ಸಿದ್ದಪ್ಪನವರು ಇದ್ದಾರೆ, ಹಾಗೆ ತುಳಸಿರಾಮ್ ಅವರು ಇದ್ದಾರೆ, ಎಲ್ಲರನ್ನೂ ಕರೆದಿದ್ದಾರೆ. ಹಾಗೆ ಇಂಥ ಒಂದು ಸಂದರ್ಭಕ್ಕೆ ನಾಡಿನ ಹೆಸರಾಂತ ಪತ್ರಕರ್ತರು ಈ ಭಾಗದಲ್ಲಿ ಒಬ್ಬ ಪತ್ರಕರ್ತ ಅಂತಂದರೆ ನಮಗೇನಾಗುತ್ತೆ ಅಂದರೆ ರಿಪೋರ್ಟ್ ಫೈಲ್ ಮಾಡಿಬಿಡ್ತಾರೆ, ಆಮೇಲೆ ನೆಕ್ಸ್ಟ್ ಇನ್ನೊಂದು ರಿಪೋರ್ಟ್ ಯಾವುದಿದೆ ಅಂತ ಹುಡ್ಕೊಂಡು ಹೋಗ್ತಾರೆ. ಆದರೆ ಒಂದು ರಿಪೋರ್ಟನ್ನು ಫೈಲ್ ಮಾಡುವಂಥದ್ದು ಮಾತ್ರ ಅಲ್ಲ, ಅವರು ಬರೆಯುವಂಥ ಬರವಣಿಗೆಗಳು ಮುಂದಿನ ದಿನಗಳಲ್ಲಿ ಅಧ್ಯಯನಕ್ಕೆ ಯೋಗ್ಯವಾಗಿರಬೇಕು. ಆ ರೀತಿ ಪುಸ್ತಕ ರೂಪದಲ್ಲಿ ಹೊರಗಡೆ ತಂದಿರುವಂಥವ್ರು ಅಂಶಿ ಪ್ರಸನ್ನಕುಮಾರ್ ಅವರು. ನನಗೆ ಈ ಮೈಸೂರಿಗೆ ಏನು ನಾನು ಹೊರಗಿನಿಂದಲೇ ಬಂದವನು, ಆದರೆ ಈ ಮೈಸೂರಿನ ಇತಿಹಾಸವನ್ನು ತಿಳ್ಕೊಳ್ಬೇಕಾದ್ರೆ, ಅಂದರೆ ರಾಜಕೀಯ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತಂದಾಗ ಇಲ್ಲಿ ಯಾರ್ಯಾರು ಸಂಸದರಾಗಿ ಬಂದರು, ಅವ್ರ ಕೊಡುಗೆ ಏನು, ಅವ್ರ ಗೆಲುವು ಯಾವ ಅಂತರದಿಂದ ಗೆಲುವನ್ನು ಇದು ಮಾಡಿದ್ರು, ನಾವು ಯಾವುದೋ ಹೋಗ್ಬಿಟ್ಟು ವಿಕಿಪೀಡಿಯಾ ಹುಡುಕಬೇಕು, ಇನ್ನೊಂದು ಹುಡುಕಬೇಕು ಅಂತಲ್ಲ. ಅಂಶಿ ಪ್ರಸನ್ನಕುಮಾರ್ ಅವರ ಪುಸ್ತಕಗಳನ್ನು ಓದಿದರೆ ನಮಗೆ ಒಂದು ಸಣ್ಣ ಕಿಂಚಿತ್ತೂ ದೋಷವಿಲ್ಲದಂತಹ ಅಂಕಿಅಂಶಗಳನ್ನು ಮತ್ತು ವಿಶ್ಲೇಷಣೆಯನ್ನು ಒಳಗೊಂಡಿರುವಂತಹ ಪುಸ್ತಕಗಳನ್ನು ಅವರು ಹೊರತಂದಿದ್ದಾರೆ. ಅವರು ಯಾವ ರೀತಿ ಪತ್ರಕರ್ತ ಅಂದರೆ, ಇವತ್ತು ಬರೆದು ನಾಳೆ ಬೆಳಗ್ಗೆ ಪತ್ರಿಕೆಯಲ್ಲಿ ಜನ ಓದಿ ಅದು ಸಂಜೆ ಆಗುವಷ್ಟರಲ್ಲಿ ರದ್ದಿಗೆ ಹೋಗುವಂತಹ ಬರವಣಿಗೆಯನ್ನು ಬರೆಯುವ ಪತ್ರಕರ್ತ ಅವರಲ್ಲ. ಅದನ್ನು ಕಾಪಿಡುವಂತಹ ವರದಿಗಳನ್ನು, ಮಾಹಿತಿಗಳನ್ನು ಕೊಡುವಂತಹ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್ ಅವರು. ಅವರನ್ನು ಇವತ್ತು ಈ ಕಾರ್ಯಕ್ರಮಕ್ಕೆ ನೀವು ಕರೆದಿದ್ದೀರಿ. ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರು. ಖಂಡಿತ ಅವರು ಇನ್ನು ಮತ್ತೆ ಮಾತಾಡ್ತಾರೆ.